200 ಜನ ನಾಗರಿಕರ ಹತ್ರ ಮಾತಾಡ್ಸಿದ್ದೀನಿ. ನಾನೇ ಪ್ರೈವೇಟ್ ಮಾತಾಡಿದ್ದೀನಿ, ಎಲ್ಲರದ್ದು ಫೋನ್ ನಂಬರ್ನ ತೆಗೆದುಕೊಂಡಿದ್ದೀನಿ. ನನಗೆ ಅವ್ರ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗಬೇಕು. ಬೆಂಗಳೂರು ನಗರದ ನಾಗರಿಕರು ಅವ್ರ ಹತ್ರ ನಡೆದಿದ್ದೀನಿ, ಅವರ ಅಭಿಪ್ರಾಯ ಕೇಳಿದ್ದೀನಿ. ಅವರು ಸಂತೋಷದಿಂದ ಅವರ ಅಭಿಪ್ರಾಯಗಳನ್ನ, ಅವರ ನೋವನ್ನ, ಅವರ ದುಃಖ ದುಮಾನಗಳನ್ನ ತಿಳಿಸಿದ್ದಾರೆ. ಸೊ ಇಲ್ಲಿ ಈ ವಾತಾವರಣ ಬೆಂಗಳೂರು ನಗರದಲ್ಲಿ ಹೆಚ್ಚಿಸಬೇಕು. ಅದಕ್ಕೆ ಮುಂದಕ್ಕೆ ಎಲ್ಲೆಲ್ಲಿ ಅರಣ್ಯ ಪ್ರದೇಶ ಇದೆ, ಅರಣ್ಯ ಪ್ರದೇಶನ ಉಳಿಸ್ಕೊಂಡು ಅಲ್ಲಿ ಟ್ರೀ ಪಾರ್ಕ್ ಮಾಡಲಿಕ್ಕೆ ನಾನು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡಿ, ಈಶ್ವರ್ ಖಂಡ್ರೆ ಅವ್ರ ಹತ್ರ ಮಾತಾಡಿ, ನಾವು ಕೂಡ ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ನ ಕೊಟ್ಕೊಂಡು ಹೊಸದಾಗೆ ಇಂಥ ಲಾಲ್ಬಾಗ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಮುಂದಕ್ಕೆ ಯೋಜನೆಗಳನ್ನ ತಯಾರು ಮಾಡ್ತೀವಿ. This is one of the major decision. Number 2, ಇಲ್ಲಿ ಡಾಕ್ಟರ್ ಇರಬೇಕು ಅಂತ ಹೇಳಿದ್ದಾರೆ. ಬೆಳಗ್ಗೆ ಸಾಯಂಕಾಲ ಕಂಪಲ್ಸರಿ ಒಬ್ಬ ಡಾಕ್ಟರು ಪ್ಲಸ್ ಒಂದು ಆಂಬುಲೆನ್ಸ್ ಇಲ್ಲಿ ಕಂಪಲ್ಸರಿ ಇಡುವಂತ ಡಿಸಿಷನ್ ನಾವು ತೆಗೆದುಕೊಂಡಿದ್ದೀವಿ. ನಂಬರ್ 3, ಯೂರಿನಲ್ ಫ್ರೀ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಯೂರಿನಲ್ ಫ್ರೀಸ್ ನ ನಾನು ಫ್ರೀ ಮಾಡೋಂಥ ಡಿಸಿಷನ್ ತೆಗೆದುಕೊಂಡಿದ್ದೀನಿ. ಇಲ್ಲಿ ಕೆಲವು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಕೆಲವು ಮಧ್ಯ ರೋಡ್ಸು, ಕೆಲವು ಥೀಸಿಸು ಇಲ್ಲಿ ಸುತ್ತಮುತ್ತಲು ಎಲ್ಲ. ಅದಕ್ಕೆ ಸ್ಪೆಷಲ್ ಆಗಿ ನಮ್ಮ GBA ವತಿಯಿಂದ ಇಲ್ಲ ಕಾರ್ಪೊರೇಷನ್ ವತಿಯಿಂದ ಹಾರ್ಟಿಕಲ್ಚರ್ ಎಲ್ಲ ಸೇರಿ 10 ಕೋಟಿ ರೂಪಾಯಿಯನ್ನ ನಾನು ಇಲ್ಲಿ ವಿಸಿಟ್ ಮಾಡಿರೋದಕ್ಕೆ ಅವ್ರಿಗೆ ಏನ್ ಬೇಕು, ನಾಗರಿಕರು ಏನ್ ಬಯಸ್ತಾರೆ, ನಾವು ರಾಜಕಾರಣಿಗಳ ತೀರ್ಮಾನ ಅಲ್ಲ, ನಿಮ್ಮ ನಾಗರಿಕರು ಏನೇನ್ ಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಯಾಕೆಂದ್ರೆ ಕೆಲವರೆಲ್ಲ ಇಲ್ಲಿ ಜಿಮ್ನಾಷಿಯಂ ಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ಮೂಲೆಯಲ್ಲಿ ಓಪನ್ ಆಗಿರ್ಬೇಕು, ಕ್ಲೋಸ್ಡ್ ಆಗಿ ಇರ್ಬೇಕು, ಹೆಣ್ಮಕ್ಳಿಗೆ ಅನುಕೂಲ ಆಗಂಗಿರ್ಬೇಕು, ಹಿರಿಯರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ಎಲ್ಲಿ ಅಂತ ಜಾಗ ಅವ್ರ ಕೈಲೇನೆ ಐಡೆಂಟಿಫೈ ಮಾಡಿಸ್ಬಿಟ್ಟು ಒಂದು ಜಿಮ್ನಾಷಿಯಂನ, ಓಪನ್ ಜಿಮ್ನಾಷಿಯಂನ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಟ್ರಾಫಿಕ್ ವಿಚಾರದಲ್ಲಿ ಹೇಳಿದ್ದಾರೆ. ನಾನು ಟನಲ್ ವಿಚಾರದಲ್ಲಿ ನಾವು ಯಾವ ಜಾಗನೂ ಕೂಡ ಇಲ್ಲಿ ಉಪಯೋಗಿಸ್ತೀವಿ, ಮತ್ತೆ ಅಲ್ಲಿ ಓಪನಿಂಗ್ ಮಾತ್ರ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಕೊಡ್ಲೇಬೇಕಾಗ್ತದೆ. ಈ ಯಾವ್ದ ನಮ್ಮ ಈ ಇದಕ್ಕೆ ತೋಟಗಾರಿಕೆಗೆ, ಈ ಪಾರ್ಕಿಗೆ, ಈ ಲಾಲ್ಬಾಗಿಗೆ ಎಫೆಕ್ಟ್ ಆಗದೆ ಇರೋ ರೀತಿಲಿ ನಾನೀಗ ಆದ್ಮೇಲೆ ನಾನು ಸೈಟ್ ನ ವಿಸಿಟ್ ಮಾಡ್ತಾ ಇದ್ದೀನಿ. ನಮ್ಮ ಆಫೀಸರ್ಸ್ ಎಲ್ಲ ಬಂದಿದ್ದಾರೆ, ಆ ಕೆಲಸ ನಾನು ಮಾಡ್ತೀವಿ. ಆಮೇಲೆ ಇಲ್ಲಿ ನಮ್ಮ ಕೆಲವು ಸ್ಟೂಡೆಂಟ್ಸು ಥೀಸಿಸ್ ಕಂಡಕ್ಟ್ ಮಾಡಕ್ಕೆ, ಇದ್ರ ಬಗ್ಗೆ ಹಿಸ್ಟ್ರಿ ಕ್ರಿಯೇಟ್ ಮಾಡಕ್ಕೆ, ಚರಿತ್ರೆ ಬರೀಲಿಕ್ಕೆ, ಫೋಟೋಗ್ರಫಿ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ಆಫೀಸರ್ಸ್ಗೆ ನಾನು ತಿಳಿಸಿದ್ದೇನೆ. ಕಸವಿಲ್ಲದ ವಿಚಾರವಾಗಿ ತಿಳಿಸಿದ್ದಾರೆ, ವೆಹಿಕಲ್ ಪಾರ್ಕಿಂಗ್ ವಿಚಾರದಲ್ಲಿ ತಿಳಿಸಿದ್ದಾರೆ, ರೀಪ್ಲಾಂಟೇಶನ್ ವಿಚಾರದಲ್ಲಿ ಕೂಡ ತಿಳಿಸಿದ್ದಾರೆ. ಅದು ಕೂಡ ನಾನು ಸಪ್ರೇಟ್ ಆಗಿ ವ್ಯವಸ್ಥೆ ಮಾಡ್ತೀನಿ. ಮತ್ತು ಗಾರ್ಬೇಜ್ ವಿಚಾರದಲ್ಲಿ, ಬೆಂಗಳೂರು ನಗರದ ಗಾರ್ಬೇಜ್ ಮತ್ತು ಟ್ರಾಫಿಕ್ ವಿಚಾರದಲ್ಲಿ ಅವ್ರೇನ್ ತಿಳಿಸಿದ್ದಾರೆ, ಅದಕ್ಕೂ ಕೂಡ ಅವ್ರಿಗೆಲ್ಲ ತಿಳಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ಸೊ ಇಷ್ಟು ಮೇಜರ್ ಡಿಸಿಷನ್ಸ್ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಆಮೇಲೆ 6 ಎಕರೆ ಲಾಲ್ಬಾಗ್ನಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಅಂತ ಏನ್ ಹೇಳ್ತಾ ಇದ್ದಾರೆ, ಅದು ಸುಳ್ಳು. ನಾನೀಗ ಹೋಗಿ ನೋಡ್ತೀನಿ. I will see that ಒಂದು ಎಂಟ್ರಿ ಔಟ್ಸೈಡ್ ಮಾತ್ರ ಒಂದು ಎಕ್ಸಿಟ್ಗೆ ಒಂದು ಅವಕಾಶ ಕೊಡಬೇಕು. ಎಲ್ಲಿ ಯೂಸ್ ಆಗದೆ ಹೋದಂತ ಜಾಗ ಏನಿದೆ ಆ ಜಾಗನ ನಾನೀಗ ಪರಿಶೀಲನೆ ಮಾಡಿ ಡಿಸಿಷನ್ ತಗೋತೀನಿ. ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ಇದು ನಿಮ್ಮೆಲ್ಲರ ಆಸ್ತಿ, ಇದು ನಾಗರಿಕರ ಆಸ್ತಿ. ಇದು ಈ ಆಸ್ತಿನ ಪ್ರತಿಯೊಂದು ಆಸ್ತಿನೂ ಕೂಡ ಇಲ್ಲಿ ಉಳಿಸ್ಲಿಕ್ಕೆ ಮತ್ತು ಮರಿಗೌಡರ ಹೆಸರಿನಲ್ಲಿ ಏನು ರೋಸ್ ಪಾರ್ಕ್ ಇದೆ, ಅದು ಹೊಸದಾಗೆಲ್ಲ ಪೀಸಸ್ನ ಮಾಡಿ ಹೊಸ ರೋಸ್ ಪಾರ್ಕ್ ನ ಏನು ಕಂಪ್ಲೀಟ್ ಇದು ಅದು ಮಾಡಿ ಬಹಳ ವರ್ಷ ಆಗಿದೆ. ಈಗ ಹೊಸದಾಗಿ ಮಾಡೋಂತ ಒಂದು ವ್ಯವಸ್ಥೆನ, ಹೊಸ ಏನೇನು ವೆರೈಟಿಗಳಿದೆ ಅದನ್ನೆಲ್ಲ ತಂದು ಹಾಕ್ಲಿಕ್ಕೆ ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾವಿಬ್ರು ಸೇರಿ ಡಿಸಿಷನ್ ತೆಗೆದುಕೊಳ್ತೀವಿ. ಇದು ಮೇಜರ್ ಡಿಸಿಷನ್. ಎಲ್ಲ ನಾಗರಿಕರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಎಲ್ಲ ನಮ್ಮ ಆಫೀಸರ್ಸ್ ಕೂಡ ನಾನು ಅಭಿನಂದಿಸ್ತೇನೆ. ಎಲ್ಲರೂ ನಮ್ಮ ಪಾಲಿಟಿಷಿಯನ್ಸ್ ಕೆಲವರಿಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ, ನೀವೆಲ್ಲ ನಂಗೆ ಕ್ಷಮಿಸಬೇಕು. ನಾಗರಿಕರ ಮಾತು, ಅವರ ಧ್ವನಿನೇ ನಮ್ಮ ಸರ್ಕಾರದ ಧ್ವನಿ ಆಗ್ಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಸ್ಕಾರ. ನೋಡಿಯಪ್ಪ.